ಆ ಕೃಷ್ಣ ಬಂದ್ರೆ ಎಷ್ಟು, ಬರದೆ ಹೋದ್ರೆ ಎಷ್ಟು, ಅವ ಇದ್ರೆ ಎಷ್ಟು, ಬಿಟ್ಟು ಹೋದ್ರೆ ಎಷ್ಟು. ಓ ವೇಷಧಾರಿ ಬ್ರಾಹ್ಮಣರೇ, ಬ್ರಾಹ್ಮಣ ವೇಷಧಾರಿಗಳೇ, ನಿಮ್ಮನ್ನ ಕಂಡಾಗ ಪರಮಾಶ್ಚರ್ಯವಾಗುತ್ತಾ ಇದೆ. ಅಯ್ಯಪ್ಪ,
ನಿಮಗೆ ನಿಮಗೆ
ನಮಗೆ
ನಮಗೆ
ನಿಮಗೆ ಇದೆಲ್ಲವೂ ಇಲ್ಲದೆ ಇದ್ದ ಮೇಲೆ ನಿನಗೆ
ಹ್ಮ್ ಹ್ಮ್
ನಮಗೆ ಏನ ಯಾವುದು
ಅಡ್ಡಿಲ್ಲ, ಅದೇ ಹೇಳಿದೆಯಲ್ಲ. ಹಾಂ
ಯಾವ ವರ್ಷ ಹೇಗೆ ಬರ್ತದೆ ಅಂತ ಹೇಳಲಿಕ್ಕಾಗುವುದಿಲ್ಲ.
ಹಾಂ
ಯಾವುದಕ್ಕೂ ಕುಳಿತುಕೊಳ್ಳುವ ಛಾತಿ ಇದ್ದವನೇ ಬದುಕು ನಡೆಸಲಿಕ್ಕೆ ಸಾಧ್ಯ.
ಹಾಂ
ಹಾಗಾಗಿ ಇದರಲ್ಲೂ ಸ್ವಲ್ಪ ಹಿಡಿತ ಸಾಧಿಸ್ತಾ ಇದ್ದೇನೆ ನಾನು.
ಒಳ್ಳೇದು.
ಹೇ, ಇಲ್ಲಿ ಹೊಂಡೆ ಬೀಳುದ್ರೊಳಗೆ ಅದನ್ನಾದ್ರೂ ಗಟ್ಟಿ ಮಾಡಿಕೊಳ್ಳೋಣ ಅಂತ. ಮೊದಲಿನ ಕಾರಣ ಹೆಣ್ಣು.
ಹ್ಞೂ
ನಮಗೆಲ್ಲ ಇನ್ನು ಬೇಕಾ ಹೆಣ್ಣು?
ಹಾಂ ಹಾಂ
ಛೇ, ಹೆಣ್ಣು ಮಕ್ಕಳು ನೋಡಿದ್ರೆ ಮನೇಲಿದ್ದ ಮೊಮ್ಮಕ್ಕಳು ನೆನಪಾಗು ಪ್ರಾಯ ನಮಗೆ.
ಹಾಂ ಹಾಂ ಹಾಂ
ಹಾಗಾಗಿ ನಮಗೆ ಹೆಣ್ಣಿನ ವಿಷಯದಲ್ಲಿ ದ್ವೇಷ ಇಲ್ಲ.
ಹಾಂ ಹಾಂ
ನಿನ್ ಸುದ್ದಿ ಅಲ್ಲ, ನನ್ನ ಸುದ್ದಿ ಮಾತ್ರ ಹೇಳಿದ್ದೆ.
ಅದಕ್ಕೆ ಹಾಂ ಹೇಳಿದ್ದು.
ನೀ ನೀನು ಹತ್ತಿಪ್ಪತ್ತು ವರ್ಷ ಅದೇ ಮಾಡ್ಕೊಂಡು ಹೋಗು, ನನಗೇನು ಅದಲ್ಲ.
ಹಾಂ
ಹೆಣ್ಣಿನ ಕಾರಣ ಅಲ್ಲದೆ ಇದ್ದ ಮೇಲೆ ಹೊನ್ನು,
ಹಾಂ ಹಾಂ ಇದು
ಹೊನ್ನಿನ ವಿಷಯದಲ್ಲಿ ಕುಬೇರ ಬಂದು ಕೇಳಿದರು, ಕೊಂಡು ಹೋಗು ಮಗನೇ ಅಂತ ಹೇಳುವಷ್ಟು ಧೈರ್ಯ ಉಂಟು.
ಹಾಂ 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 ಈಗಲ ಹಾಂ ಹಾಂ ಹಾಂ
ಈಗ ಇತ್ತೀಚಿನ ವರ್ಷ ಎಷ್ಟು ಸಂಪಾದನೆ ಮಾಡಿದ್ದೇವೆ, ಹಾಗೆ ನಾವು ಇದ್ದದ್ದನ್ನು ಇದ್ದಾಗ ಹೇಳ್ತೇವೆ.
ಹಾಂ ಹಾಂ ಅಲ್ಲ ಒಳ್ಳೇದು.
ಮೊದಲು ಆಗಲಿಲ್ಲ, ಇತ್ತೀಚಿನ ವರ್ಷದಲ್ಲಿ ದುಡ್ದದ್ದು ಯಾವುದು ಹಾಳು ಮಾಡಲಿಲ್ಲ.
ಹಾಂ ಹಾಂ
ಎಲ್ಲಲ್ಲಲ್ಲಲ್ಲಲ್ಲಿ ಒಂದೊಂದು ಭಾಗದಲ್ಲಿ ಕ್ರೋಢೀಕರಿಸಿಟ್ಟಿದ್ದೇವೆ.
ಹಾಂ ಹಾಂ
ಕೆಲವು ಬಂಗಾರದ ಮೇಲೆ ಇಟ್ಟಿದ್ದೇವೆ, ಕೆಲವು ಭೂಮಿ ಮೇಲೆ ಇಟ್ಟಿದ್ದೇವೆ, ಹಾಗೆ ಎಲ್ಲ ಕ್ರೋಢೀಕರಿಸಿದ್ದೇವೆ.
ಹಾಂ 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 ಒಟ್ಟಿನಲ್ಲಿ ಎಲ್ಲ ನಿನ್ನ ಲೆಕ್ಕದೆಲ್ಲ ಉಂಟು.
ಇಲ್ಲ, ಮತ್ತೆ ನಿನ್ನಾಗೆ ಬೇರೆಯವ್ರ ಲೆಕ್ಕದಲ್ಲಿ ಮಾಡಿರ್ತೇನೆ,
ಏನು?
ನಮ್ಮ ಲೆಕ್ಕದಲ್ಲೇ ಉಂಟು.
ಹಾಂ
ಹಾಗೊಮ್ಮೆ ಕ್ಷತ್ರಿಯ ವೀರರ ಇವರು ಹೌದು ಅಂತಾದ್ರೆ, ಹೋರಾಟವನ್ನು ನಡೆಸುವ ಉದ್ದೇಶದಿಂದ ಇವರು ಬಂದದ್ದೇ ಸತ್ಯ ಅಂತಾದ್ರೆ, ಯಾರಿದ್ದಾರೆ ಮಾಗಧ ನನ್ನ ಗೆಲ್ತೇನೆ ಎನ್ನುವ ಆತ್ಮಸ್ಥೈರ್ಯವನ್ನು ಹೊಂದಿದವರು ಚರಾಚರ ಪ್ರಪಂಚದಲ್ಲಿ ಮತ್ತೊಬ್ಬರಿರುವುದಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೆ ಕಾರಣ, ಈಗಾಗಲೇ ಎಂಬತ್ತೇಳು ಮಂದಿ ಅರಸು ಮಕ್ಕಳನ್ನ ಹೋರಾಟದಲ್ಲಿ ಸೋಲಿಸಿ ಅವರನ್ನ ಎಳೆತಂದು ಕಾರಾಗೃಹದಲ್ಲಿ ಬಂಧಿಸಿಟ್ಟಿದ್ದೇನೆ. ಹಾಗಾದ್ರೆ ಮತ್ತೆ ಹೊರಗಡೆ ಯಾರಿದ್ದಾರೆ? ಈಗ ಮಿಡುಕುಳ್ಳವರು ಯಾರೂ ಇಲ್ಲವೇ ಇಲ್ಲ ಅಂತಲ್ಲ, ಇದ್ದಾರೆ. ಅವರೇ ಮಹಿಯಲ್ಲಿ ನಾಗಪುರದ ಅರಸುಗಳು, ಹಸ್ತಿನಾವತಿಯವರು. ಆ ಕೌರವ ಅವ ಏನಾದರೂ ಹೋರಾಟ ನಡೆಸುವ ಆಸೆಯಿಂದ ಬಂದನ, ಬರುವ ಸಾಧ್ಯತೆ ಉಂಟ?
ಹ್ಮ್ ಉಂಟಾ?
ಅಲ್ಲ, ಬರುವ ಧೈರ್ಯ ಉಂಟ.
ಅದೇ
ಮಾಗಧನ ಯೋಗ್ಯತೆಯನ್ನು ತಿಳಿದಿರುವ, ಮಾಗಧನ ಅಂತಸತ್ವವನ್ನು ಬಲ್ಲವನಾಗಿರುವ ಕೌರವ ಮತ್ತು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಒಳ ಒಪ್ಪಂದದಂತೆ ಅವನಿಗೂ ನಮಗೂ ಯಾವುದೇ ದ್ವೇಷ ಇಲ್ಲ. ನಮ್ಮ ಸುದ್ದಿಗೆ ಅವನು ಬರುವುದಿಲ್ಲ, ಅವನ ಸುದ್ದಿಗೆ ನಾವು ಹೋಗುವುದಿಲ್ಲ. ಅವ ಅಲ್ಲದೆ ಇದ್ದ ಮೇಲೆ ಅವನ ತಮ್ಮಂದಿರು ಅವನ ಆ ಮಾತನ್ನು ಮೀರುವವರಲ್ಲ.
ಹ್ಮ್ ಹ್ಮ್
ಅವರನ್ನು ಹೊರತುಪಡಿಸಿದರೆ ಹಾ ಅವರಿದ್ದಾರಲ್ಲ ಐದು ಜನ ಪಾಪದ ಪರದೇಶಿ ಮಕ್ಕಳು, ಆ ಪಾಂಡವರು ಆ ಕಡೆಯಲ್ಲಿಯೂ ಆಗಲಿಲ್ಲ, ಈ ಕಡೆಯಲ್ಲಿಯೂ ಆಗಲಿಲ್ಲ.
ಹ್ಮ್ ಹಾ ಹಾ ಅದೇ ಅದೇ
ತಮ್ಮ ಅಧಿಕಾರವನ್ನು ಸ್ಥಾಪಿಸುವುದಕ್ಕೆ ಸರಿಯಾದಂತಹ ಸ್ಥಾನಮಾನ ಎನ್ನುವುದು ಸಿಗಲಿಲ್ಲ.
ಹ್ಮ್ ಹ್ಮ್ ಹಾ ಹಾ ಹ್ಮ್
ಆ ಕಾರಣಕ್ಕಾಗಿ ಎಲ್ಲಿಯಾದರೂ ನನ್ನಲ್ಲಿ ಹೋರಾಟಕ್ಕೆ ಅಂತ ಬಂದ್ರ ಆಹಾ, ಖಳನಲ್ಲ ಧರ್ಮಜ, ಅವ ಖಳ ಅಲ್ಲ, ಕೆಟ್ಟವನೂ ಅಲ್ಲ.
ಆ ಆ ಬಿಡಿ. ಹೌದು. ಹ್ಮ್
ಮತ್ತೆ ನಮ್ಮಂಥವರ ಮೇಲೆ ಯುದ್ಧ ಮಾಡುವ ಆಸೆಯನ್ನು ಆಸಕ್ತಿಯನ್ನು ಅವ ಹೊಂದುವುದಕ್ಕೆ ಸಾಧ್ಯ ಇಲ್ಲ.
ಆ ಆ ಅದಿಲ್ಲ ಅದಿಲ್ಲ.
ಅವ ಬರದೇ ಇದ್ರು ಅವನ ತಮ್ಮಂದಿರಿದ್ದಾರೆ, ಇಬ್ಬರ ಅಪಾಯ.
ಹೌದು ಹೌದು. ಹಾ ಹಾ
ಇರುವುದಕ್ಕೆ ನಾಲ್ಕು ಜನ ಇದ್ದಾರೆ, ಕೊನೆಯವರಿಬ್ಬರು ಲೆಕ್ಕಕ್ಕಿಲ್ಲ.
ಹಾ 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 ಹಾ
ಆ ಮಧ್ಯದಲ್ಲಿದ್ದಾರೆ ನೋಡಿ ಭೀಮ ಮತ್ತು ಅರ್ಜುನ, ತೆಗೆದುಹಾಕಿದವರು ಅವರು.
ಹಾ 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 ಹಾ
ಅವ್ರಿಗೆ ಹೊಡೆದಾಟ ಹೋರಾಟ ಅಂತ ಹೇಳಿದ್ರೆ ಒಂದು ರೀತಿಯ ಹಬ್ಬ ಇದ್ದ ಹಾಗೆ.
ಹೌದಪ್ಪ ಹೌದಪ್ಪ.
ಎಲ್ಲಿಯಾದ್ರೂ ಹೋರಾಟ ನಡೆಸುವುದಕ್ಕೆ ಅಂತ ಬಂದ್ರ ಆಹಾ, ಅಣ್ಣ ಧರ್ಮರಾಯ ಹಾಕಿದ ಗೆರೆಯನ್ನು ದಾಟುವವರಲ್ಲ.
ಹ್ಮ್ ಹ್ಮ್ ಹಾ ಅದೇ ಅದೇ
ಆದ್ರಿಂದ ಅವ್ರು ಬರುವುದಕ್ಕೆ ಸಾಧ್ಯ ಇಲ್ಲ. ಅವರನ್ನು ಹೊರತುಪಡಿಸಿದ್ರೆ ಯಾದವರು ಹಿಂದೆಮ್ಮೊಡನೆ ಅರಿಗಳಾಗಿ ಕಾದಿಹರು.
ಅದೇ ಅದೇ ಅದೇ.
ಬಲರಾಮಕೃಷ್ಣರು ಹದಿನೇಳು ಬಾರಿ ಅವರನ್ನು ಓಡಿಸ್ಕೊಂಡು ಹೋಗಿದ್ದೆ.
ಹ್ಮ್ ಹ್ಮ್
ಪಾಪಿ ಮಕ್ಕಳು ಓಡಿದ್ದು ಬಿಟ್ಟರು ಮತ್ತೆ ಯುದ್ಧ ಮಾಡಲಿಲ್ಲ.
ಹ್ಮ್
ಇತ್ತೀಚೆಗೆ ಅವರು ಸುದ್ದಿ ಇರಲಿಲ್ಲ.
ಹ್ಮ್ ಹಾ
ಆಮೇಲೆ ಗೊತ್ತಾಯಿತು, ಸಮುದ್ರ ಪಾಲಾದಂತಹ ಕುಶಸ್ಥಲಿಯನ್ನು ಮೇಲೆಬ್ಬಿಸಿ ದ್ವಾರಕಾಪಟ್ಟಣ ಎನ್ನುವುದಾಗಿ ಹೊಸ ನಗರವನ್ನು ನಿರ್ಮಾಣ ಮಾಡಿದ್ದಾರೆ.
ಹ್ಮ್ ಹಾ
ಎಲ್ಲಿಯಾದರೂ ದ್ವಾರಕಾಪಟ್ಟಣವನ್ನು ನಿರ್ಮಾಣ ಮಾಡಿರುವಂತಹ ಅವರು ಮತ್ತೆ ಮಾರುವುದಕ್ಕೆ ಹೋರಾಟಕ್ಕೆ ಬಂದ್ರ ಎನ್ನುವುದಾಗಿ ಭಾವಿಸಿದರೆ ಅವ ಬರುವುದಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಆ ಹ್ಮ್ ಹಾ ಯಾಕೆ?
ಯಾಕೆ ಸಾಧ್ಯ ಇಲ್ಲ? <laughs> ಅವ ಜನ ಸರಿ ಇಲ್ವಂತೆ.
ಹ್ಮ್ ಹಾ
ಯಾರು? ಹಿರಿಯವ ಬಲರಾಮ. ನಮ್ಮಂತ ಸಂಭಾವಿತರೆಲ್ಲ ಸುದ್ದಿ ಹೇಳುವುದಲ್ಲ.
ಖಂಡಿತ ಖಂಡಿತ. ಅಯ್ಯೋ,
ಅಯ್ಯೋ, ಅವ ಬೆಳಿಗ್ಗೆಯಿಂದ ಸಂಜೆವರೆಗೂ ಇದೆಯಂತೆ.
ಹ್ಮ್ ಹ್ಮ್ ಹ್ಮ್
ನಾವೆಲ್ಲ ವಿಷಯ ಮಾತಾಡಬಾರ್ದು, ಆದ್ರೆ ಜನರಿಗೆ ಗೊತ್ತಾಗ್ಬೇಕಲ್ಲ.
ಅದೇ ಅದೇ ಹೇಳುವುದು ಅನಿವಾರ್ಯ.
ಹಾಗಾಗಿ ಬಲರಾಮ ಬರುವವ ಅಲ್ಲ.
ಹ್ಮ್
ಇನ್ನು ಅವನ ತಮ್ಮ ಕೃಷ್ಣ.
ಬಂದ್ರೆಷ್ಟು? ಹಾ ಹಾ
ಆ ಕೃಷ್ಣ ಬಂದ್ರೆ ಎಷ್ಟು, ಬರದೆ ಹೋದ್ರೆ ಎಷ್ಟು, ಅವ ಇದ್ರೆ ಎಷ್ಟು, ಬಿಟ್ಟು ಹೋದ್ರೆ ಎಷ್ಟು.
ಹ್ಮ್ ಹಾ ಹಾ.
ಅಂದ್ರೆ ಅವ ಆರಕ್ಕೆ ಇಲ್ಲಿ ಏರುವುದಿಲ್ಲ, ಮೂರಕ್ಕೆ ಇಳಿಯುವುದಿಲ್ಲ, ಒಂದೇ ಲೆಕ್ಕ.
ಹಾ ಹಾ
ಹಾಗಾಗಿ ಅವ ನಮಗೆ ಲೆಕ್ಕಕ್ಕಿದ್ದವ ಅಲ್ಲ. ಎಲ್ಲಿಯಾದರೂ ಕೃಷ್ಣ ಬಂದಂತಾದ್ರೆ ನರಜನ್ನ ಹೊಸಕಿದ ಹಾಗೆ ಹಾಗೆ
ಹಾ
ಗಾಳಿಯಲ್ಲಿ ಹಾರಿಸಿ ಬಿಟ್ಟೇನು. ಸಾಗರೋಪಾಂತದ ಅರಸು ಮಕ್ಕಳು ನಾನು ಭೋಗಿಸಿ ಬಿಟ್ಟಿರುವಂತಹ ಮುತ್ತುಗಳು, ನಾನು ಧರಿಸಿ ಬೀಸಾಡಿದ ಪಾದರಕ್ಷೆಗಳು, ನಾನು ಹಾಕಿ ಹಳತಾದ ಮೇಲೆ ಒಗೆದ ನನ್ನ ಹಳೆಯ ವಸನಗಳು ಅವರಲ್ಲ, ಇವರಲ್ಲ, ಇವರಲ್ಲ, ಅವರಲ್ಲ.
ಹ್ಮ್ ಹಾ ಎನಗೆ ಮಲ್ಲೆ ತವರ್ ಯಾರು, ಎನಗೆ ಮಲೆತವರಾರು, ಎನಗೆ ಮಲೆತವರಾರು ಎಂದ ಜನಪ ಯೋಚಿಸಿ ಬಳಿಕ ಕೃಷ್ಣಾರ್ಜುನರ ಗೋದರಳು ಕೇಳ್ತನು ವಿನಯದಿಂದ.
ಯಾರು ಯಾರಾಗಿರಬಹುದು ಎನ್ನುವುದಾಗಿ ಆಲೋಚಿಸಿ ನಾನೆಷ್ಟೇ ತರ್ಕಿಸಿದರು, ನಾನೆಷ್ಟೇ ವಿಮರ್ಶಿಸಿದರು ಸೂಕ್ತವಾದಂಥ ಉತ್ತರ ಎನ್ನುವುದು ಸಿಗುವುದಿಲ್ಲ.
ಹಾ
ಹಾಗಾದ್ರೆ ಏನು ಮಾಡಬೇಕು? ಹಾ, ನಾನು ಒಬ್ಬನೇ ಹಾರುವುದಲ್ಲ, ಹುಡುಗರು ಒಳ್ಳೆ ಚಂದ ನೋಡ್ತಾ ನಿಂತಿದ್ದಾರೆ.
ಹಾ
ಹಾಗಾಗಿ ಅವರೂ ಸ್ವಲ್ಪ ಬೆವರು ಹರಿಸಬೇಕು. ಹಾಗಾಗಿ ಅವರಲ್ಲಿಯೇ ಸಮಸ್ಯೆಯ ಪರಿಹಾರ.
ಧರಣಿಯ ಮರರ ವೇಷದಿಂದ ಧರಣಿ ಅಮರರ ವೇಷದಿಂದ, ಧರಣಿ ಅಮರರ ವೇಷದಿಂದ ನೀವೇ ಗೆದ್ದ ಪುರಗೆ ಬಂದಿರಿ ಅದನ್ನು, ನೀವೇ ಗೆದ್ದ ಪುರಗೆ ಬಂದಿರಿ ಅದನ್ನು. ತ್ವರಿತ ತೋಳು ಸೂರಿ ಸತ್ಪುರುಷರಾದವರಿಗೆ, ಸತ್ಪುರುಷರಾದವರಿಗೆ ಥರವೇ ಕಪಟವೆಂದನು. ತ್ವರಿತದೊಳು ಸುರಿ
ಸತ್ಪುರುಷರಾದವರಿಗೆ
ಥರವೇ
ತರವೇ
ಕಪಟ
ಕಪಟ
ಥರವೇ ಕಪಟ ತರವೇ ಥರವೇ ಕಪಟ ಎಂದನು.
ತರವೇ
ಆ ತ್ವರಿತದೊಳು ಸುರಿಸ ಪುರುಷರಾದವರಿ ತರಬೇಕ ಬಡ ಎಂದನು,
ಪುರುಷರಾದವರಿಗೆ
ತರಬೇಕ ಬಡ ಎಂದನು,
ಪುರುಷರಾದವರಿಗೆ
ತರಬೇಕ ಬಡ ಎಂದನು. ಆ
ಓ ವೇಷಧಾರಿ ಬ್ರಾಹ್ಮಣರೇ, ಬ್ರಾಹ್ಮಣ ವೇಷಧಾರಿಗಳೇ, ನಿಮ್ಮನ್ನ ಕಂಡಾಗ ಪರಮಾಶ್ಚರ್ಯವಾಗುತ್ತಾ ಇದೆ. ಅಯ್ಯಪ್ಪ, ಅಲ್ಲದೆ ಇದ್ರೆ ಆಲೋಚಿಸಿ ನೋಡಿ, ಈಗಾಗಲೇ ನಮ್ಮ ಪುರಪ್ರವೇಶ ಮಾಡಿದವರು ನೀವು, ನಮ್ಮ ಮನೆ ಪ್ರವೇಶ ಮಾಡಿದವರು ನೀವು, ನಿಜವನ್ನು ಮರೆಸಿದ್ದೀರಿ, ವೇಷವನ್ನ ಧರಿಸಿದ್ದೀರಿ. ಯಾಕೆ ಇದು? ಬ್ರಾಹ್ಮಣರು ಅಂತ ಹೇಳಿದ್ರೆ ಸದ್ಧರ್ಮ ಪರಿಪಾಲಕರು, ಸಜ್ಜನರು, ಧರ್ಮಿಗಳು. ಅಂತ ಬ್ರಾಹ್ಮಣ ವೇಷವನ್ನು ಧರಿಸಿ ನಮ್ಮ ಮನೆ ಪ್ರವೇಶ ಮಾಡಿದ್ರಲ್ಲ, ಈ ಪುರಪ್ರವೇಶ ಮಾಡಿದ್ರಲ್ಲ, ಕಾರಣ ಏನು? ಬ್ರಾಹ್ಮಣರೇ ಹೌದು ಅಂತಾದ್ರೆ ಕಾಪಟ್ಯ ತರವೇ? ಯಾಕೆ ವಿಳಂಬ ಮಾಡಲಿಕ್ಕಿಲ್ಲ? ಹ್ಮ್ ಹೇಳು.
ಹೇಳುವುದಾ?
ಜನಪರು ಕಪಟದೊಳ್ ಅಲ್ಲದೆ ರಿಪುಗಳ ಜನಪರು ಕಪಟದೊಳ್ ಅಲ್ಲದೆ ರಿಪುಗಳ ಮನೆಯನ್ನು ಪೊಗುವರೇನು, ರಿಪುಗಳ ಮನೆಯನ್ನು ಪೊಗುವರೇನು. ಮನುಜೇಶ ರಿಪು ಮನುಜೇಶ ರಿಪು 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 ಸಂಗರಕ್ಕಾಗಿ ಬಂದೆ, ಸಂಗರಕ್ಕಾಗಿ ಬಂದೆ, ಸಂಗರಕ್ಕಾಗಿ ಬಂದೆ ಎಂದನು ದೈತ್ಯ ಕುಲನಾಶನು.
ಜನಪದೊಳಲ್ಲದಿರಿಪುಗಳ ಮನೆಯನ್ನು ಪಗುವರೆನು ಧನುಜೇಶರಿಪು ಸಂಜರಕ್ಕಾಗಿ ಬಂದೆ ಎಂದನು ದೈತ್ಯ ಕುಲನಾಶನು, ಎಂದನು ದೈತ್ಯ ಕುಲನಾಶನು. ಆ
ಅಯ್ಯ Magadha, ಇಲ್ಲಿಯವರೆಗೆ ಬರುವುದಕ್ಕೂ ಪ್ರಬಲವಾದಂತಹ ಕಾರಣವೇ ಉಂಟು.
ಹೇಳು. ಹೋ, ಏನದು?
ಜನಪರು ಕಪಟದೊಳಲ್ಲದೆ ರಿಪುಗಳ ಮನೆಯನ್ನು ಪೊಗಬಹುದೇ? ಅಂದ್ರೆ ವೈರಿಗಳ ಮನೆಯನ್ನು ಕಪಟದಿಂದಲೂ ಹೋಗಬಹುದು ಎನ್ನುವ ಹಾಗೆ ಧರ್ಮ ಹೇಳ್ತದೆ, ಶಾಸ್ತ್ರ ಹೇಳ್ತದೆ. ಅದೇ ರೀತಿಯ ನೀನು ನಮಗೆ ವೈರಿಯಾದ ಕಾರಣಕ್ಕಾಗಿ ನಿಮ್ಮ ಮನೆಗೆ ಈ ರೀತಿಯಾಗಿ ಪ್ರವೇಶ ಮಾಡಿದ್ದೇವೆ.
ಶಿವ ಶಿವ
ಶಿವ ಶಿವ ನಿಮಗೆ ನಾವು ರಿಪುಗಳ. ಶಿವ ಶಿವ ನಿಮಗೆ ನಾವು ರಿಪುಗಳೇ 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 ನಮ್ಮಯ ಭವನ ವೈರಿಯ ಗ್ರಹವೇ, ನಮ್ಮಯ ಭವನ ವೈರಿಯ ಗ್ರಹವೇ, ವೈರಿಯ ಗ್ರಹವೇ.
ನಮ್ಮ
ನಿಮಗೆ ನಿಮಗೆ
ನಮಗೆ
ನಮಗೆ
ನಿಮಗೆ
ನಿಮಗೆ ನಮಗೇನು ಕಾರಣ ವೈರ ಬಂತು?
ಮಗ ಮಗ
ನಮಗೆ ನಿಮಗೆ ನಿಮಗೆ ನಮಗೆ
ನಿಮಗೆ ನಮಗೆ ನಿಮಗೆ ನಮಗೆ
ನಿಮಗೇನು ಕಾರಣ ವೈರ ಬಂತು, ವೈರ ಬಂತು, ವೈರ ಬಂದೇನೆ ದಿವಿಜ ವಂದಿತ ನಮಗೆ. ತತ್ತಿ ತತ್ತಿ ತತ್ತಿ. ಹ್ಮ್.
ನಿಮಗೆ ನಮಗೆ ನಿಮಗೆ ನಮಗೆ ನಮಗೆ ನಿಮಗೆ ನಿಮಗೆ ಕಾರಣ ವೈರ ಬಂತು
ನಿಮಗೆ
ನಮಗೆ
ನಿಮಗೆ
ನಮಗೆ ನಿಮಗೆ
ನಿಮಗೆ ನಮಗೆ
ನಿಮಗೆ ಮಗೇನು ಕಾರಣ ವೈರ ಬಂದೇನೆ ತ್ರಿವಿಧ ವಂದಿತ ಅಮಗೆ.
ನೀನು ನಮ್ಮ ವೈರಿ ಎನ್ನುವ ಕಾರಣಕ್ಕಾಗಿ ಈ ರೀತಿಯಾಗಿ, ಅಂದ್ರೆ ವಿಷಯ ಗೊತ್ತಾಯಿತು, ಬ್ರಾಹ್ಮಣರಿಗೆ ಮುಕ್ತದ್ವಾರ ಎನ್ನುವಂತಹ ವಿಷಯವನ್ನ ತಿಳಿದು ಈ ರೀತಿಯಾಗಿ ಪ್ರವೇಶ ಮಾಡಿದ.
ಹ ಹ ಹ್ಮ್ ಹ ಹ ಶಿವ ಶಿವ ಹರ ಹರ ಶಂಕರ ಶಂಭು, ನಮ್ಮ ಮನೆಯ ದೇವ, ನಮ್ಮ ಕುಲದ ದೇವ, ನಮ್ಮ ಆರಾಧ್ಯ ದೇವ.
ಹಾ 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 ಹ್ಮ್ ಹಾ
ದಿನದ ಮೂರು ಹೊತ್ತು ನಾ ಶಂಕರ ನೆನಪು ಮಾಡದೆ ಮನೆಯಿಂದ ಹೊರಗೆ ಹೊರಡುವುದೇ ಇಲ್ಲ.
ಒಳ್ಳೇದು.
ಅಷ್ಟು ಕೊಟ್ಟಿದ್ದಾನೆ ಅವ ನಮಗೆ, ಅಷ್ಟು ನೆನಪುಳಿಯುವ ಹಾಗೆ ನಮ್ಮನ್ನು ರಕ್ಷಿಸಿದ್ದಾನೆ.
ಹೌದಪ್ಪ, ಹಾ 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 ಹಾ
ಹಾಗಾಗಿ ರಜತಾಗ್ರವಾಸನಾಗಿರುವಂತಹ ಶಂಕರ ನಮ್ಮ ಕುಲದೈವ.
ಹಾ ಹ್ಮ್ ಹಾ ಹಾ
ಅಯ್ಯ, ಹೇಳಿದೆಯಲ್ಲ ನೀನು ನಮಗೆ ವೈರಿ, ಇದು ನಮಗೆ ವೈರಿಗ್ರಹ ಎನ್ನುವುದಾಗಿ.
ಹ್ಮ್ ಹೌದು ಹಾ
ಹಾಗಾಗಿ ಪ್ರಶ್ನೆ ಹುಟ್ಟಿಕೊಳ್ತಾ ಇದೆ.
ಹ್ಮ್
ಒಬ್ಬನಲ್ಲಿ ವೈರತ್ವವನ್ನು ಪ್ರತಿಪಾದಿಸಬೇಕು ಅಂತಾದ್ರೆ ಪ್ರಬಲವಾದ ಕಾರಣ ಮೂರು: ಹೆಣ್ಣು, ಹೊನ್ನು, ಮಣ್ಣು.
ಹ್ಮ್ ಹಾ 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 ಹಾ
ಈಗ ಹಾಗೆ ಆಲೋಚಿಸುವುದಿದ್ರೆ ಮೊದಲಿನ ಕಾರಣ ಹೆಣ್ಣು.
ಹಾ ಹಾ ಹ್ಮ್
ನಮಗೆಲ್ಲ ಇನ್ನು ಬೇಕಾ ಹೆಣ್ಣು?
ಹಾ ಹಾ
ಛೇ, ಹೆಣ್ಣು ಮಕ್ಕಳು ನೋಡಿದ್ರೆ ಮನೇಲಿದ್ದ ಮೊಮ್ಮಕ್ಕಳು ನೆನಪಾಗು ಪ್ರಾಯ ನಮಗೆ.
ಹಾ ಹಾ ಹಾ
ಹಾಗಾಗಿ ನಮಗೆ ಹೆಣ್ಣಿನ ವಿಷಯದಲ್ಲಿ ದ್ವೇಷ ಇಲ್ಲ.
ಹಾ ಹಾ
ನಿನ್ ಸುದ್ದಿ ಅಲ್ಲ, ನನ್ನ ಸುದ್ದಿ ಮಾತ್ರ ಹೇಳಿದ್ದೆ.
ಅದಕ್ಕೆ ಹಾ ಹೇಳಿದ್ದು.
ನೀ ನೀನು ಹತ್ತಿಪ್ಪತ್ತು ವರ್ಷ ಅದೇ ಮಾಡ್ಕೊಂಡು ಹೋಗು, ನನಗೇನು ಅದಲ್ಲ.
ಹಾ
ಹೆಣ್ಣಿನ ಕಾರಣ ಅಲ್ಲದೆ ಇದ್ದ ಮೇಲೆ ಹೊನ್ನು,
ಹಾ ಹಾ ಇದು
ಹೊನ್ನಿನ ವಿಷಯದಲ್ಲಿ ಕುಬೇರ ಬಂದು ಕೇಳಿದರು, ಕೊಂಡು ಹೋಗು ಮಗನೇ ಅಂತ ಹೇಳುವಷ್ಟು ಧೈರ್ಯ ಉಂಟು.
ಹಾ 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 ಈಗಲ ಹಾ ಹಾ ಹಾ
ಈಗ ಇತ್ತೀಚಿನ ವರ್ಷ ಎಷ್ಟು ಸಂಪಾದನೆ ಮಾಡಿದ್ದೇವೆ, ಹಾಗೆ ನಾವು ಇದ್ದದ್ದನ್ನು ಇದ್ದಾಗ ಹೇಳ್ತೇವೆ.
ಹಾ ಹಾ ಅದು ಒಳ್ಳೇದು.
ಮೊದಲು ಆಗಲಿಲ್ಲ, ಇತ್ತೀಚಿನ ವರ್ಷದಲ್ಲಿ ದುಡ್ದದ್ದು ಯಾವುದು ಹಾಳು ಮಾಡಲಿಲ್ಲ.
ಹಾ ಹಾ
ಎಲ್ಲಲ್ಲಲ್ಲಲ್ಲಲ್ಲಿ ಒಂದೊಂದು ಭಾಗದಲ್ಲಿ ಕ್ರೋಢೀಕರಿಸಿಟ್ಟಿದ್ದೇವೆ.
ಹಾ ಹಾ
ಕೆಲವು ಬಂಗಾರದ ಮೇಲೆ ಇಟ್ಟಿದ್ದೇವೆ, ಕೆಲವು ಭೂಮಿ ಮೇಲೆ ಇಟ್ಟಿದ್ದೇವೆ, ಹಾಗೆ ಎಲ್ಲ ಕ್ರೋಢೀಕರಿಸಿದ್ದೇವೆ.
ಹಾ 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 ಒಟ್ಟಿನಲ್ಲಿ ಎಲ್ಲ ನಿನ್ನ ಲೆಕ್ಕದೆಲ್ಲ ಉಂಟು.
ಇಲ್ಲ, ಮತ್ತೆ ನಿನ್ನಾಗೆ ಬೇರೆಯವ್ರ ಲೆಕ್ಕ ಮಾಡಿರ್ತೇನೆ.
ಏನು
ನಮ್ಮ ಲೆಕ್ಕದಲ್ಲೇ ಉಂಟು.
ಹಾ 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 ಬೇಡವಾ?
ಆದ್ದರಿಂದ ಮಣ್ಣ ಹೊನ್ನಲ್ಲ, ಆಮೇಲೆ ಮಣ್ಣು ಬೇಕಾ? ಛೇ, ನಮ್ಮದೇ ನಮಗೆ ಸರಿ ನಡ್ಕೊಳ್ಳಿಕ್ಕಾಗದೆ ಯಾರ್ಯಾರೋ ಬೇಲಿಗೆ ಹಾಕ್ತಾ ಇದ್ದಾರೆ ಈಗ.
ಹಾ ಹಾ
ಆದ್ರಿಂದ ಮಣ್ಣಿನ ಕಾಂಕ್ಷೆ ಅಲ್ಲ.
ಹ್ಮ್ ಹಾ ಹಾ ಹ್ಮ್ ಹಾ
ಅದನ್ನು ಹೊರತುಪಡಿಸಿದ್ರೆ ದಾಯಾದ್ಯ ಮತ್ಸರ, ಬಂಧುದ್ವೇಷ, ಜಾತಿ ಕಲಹ, ಇದು ಯಾವುದೂ ನಮ್ಮಿಬ್ಬರಲ್ಲಿ ಬರುವುದಕ್ಕೆ ಸಾಧ್ಯತೆ ಇಲ್ಲ.
ಹ್ಮ್ ಹಾ
ನೀನು ಹೇಳಿರುವ ಹಾಗೆ ರಿಪು ಸಂಗರಕ್ಕಾಗಿ ಬಂದಿಹೆ ಎನ್ನುವ ನಿನ್ನ ಉಕ್ತಿ ಬೆಲೆ ಬರಬೇಕು ಅಂತಾದ್ರೆ ಅದಕ್ಕೊಂದು ಬಲಿಷ್ಠವಾದ ಕಾರಣ ಎನ್ನುವುದು ಬೇಕು.
ಹ್ಮ್ ಹ್ಮ್ ಹಾ ಹಾ
ಇದೆಲ್ಲವೂ ಇಲ್ಲದೆ ಇದ್ದ ಮೇಲೆ ನಿನಗೆ
ಹ್ಮ್ ಹ್ಮ್
ನಮಗೆ ಏನ ಯಾವುದು
ಅಡ್ಡಿಲ್ಲ, ಅದೇ ಹೇಳಿದೆಯಲ್ಲ. ಹಾಂ
ಯಾವ ವರ್ಷ ಹೇಗೆ ಬರ್ತದೆ ಅಂತ ಹೇಳಲಿಕ್ಕಾಗುವುದಿಲ್ಲ.
ಹಾ
ಯಾವುದಕ್ಕೂ ಕುಳಿತುಕೊಳ್ಳುವ ಛಾತಿ ಇದ್ದವನೇ ಬದುಕು ನಡೆಸಲಿಕ್ಕೆ ಸಾಧ್ಯ.
ಹಾ
ಹಾಗಾಗಿ ಇದರಲ್ಲೂ ಸ್ವಲ್ಪ ಹಿಡಿತ ಸಾಧಿಸ್ತಾ ಇದ್ದೇನೆ ನಾನು.
ಒಳ್ಳೇದು.
ಇಲ್ಲಿ ಹೊಂಡೆ ಬೀಳುವುದ್ರೊಳಗೆ ಅದನ್ನಾದ್ರೂ ಗಟ್ಟಿ ಮಾಡಿಕೊಳ್ಳೋಣ ಅಂತ. ಹಾಗಾಗಿ ಕಾರಣ ಏನು ಸ್ಪಷ್ಟಪಡ.
ಹಾ
ನುಡಿದನು ಹಲವು ಇಳಾದಿ ಬರದು ನೀನು, ನುಡಿದನು ಹಲವು ಇಳಾದಿ ಬರದು ನೀನು, ಕೂಡಿರ್ಬೇಕಾರ ತೋಳು.
ವಿಷಯವನ್ನ ಕೇಳಿ ಇಲ್ಲಿವರೆಗೆ ಬಂದವರು ನಾವು.
ಹ್ಮ್
ವಿನಾಕಾರಣ ಸಹ ಕಾರಣವಿಲ್ಲದೆ ಹಲವು ಇಳಾಧಿಪರನ್ನು ಕಾರದಲ್ಲಿ ಕೂಡಿಟ್ಟವ ನೀನು.
ಹಾ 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 ಹಾ
ಹಾಗಾಗಿ ಅವರ ಹುಯ್ಯಲನ್ನ ಕೇಳಿ, ಮಾತುಗಳನ್ನ ಕೇಳಿ ಇಲ್ಲಿಯವರೆಗೆ ಬಂದವ.
ಹ್ಮ್
ಒಳ್ಳೆ ಮಾತಿನಿಂದ ಬಿಡು
ಬಂಡತನ ಬಿಡು, ಬಂಡತನ ಬಿಡು, ಬಿಡು ಬಂಡತನ ಬೇಡವನ ಹೊಯ್ಯಲ ಗಿಳಿ ಬಿಡಿಸಲು ನಾವು ಬಂದೆ. ಬಿಡು ಬಂಡತನ ಬೇಡವನ ಹೊಯ್ಯಲ ಗಿಳಿ ಬಿಡಿಸಲು ನಾ ಬಂದೆ.
ಬಂಡತನವನ್ನ ಬಿಡು, ಅವರನ್ನು ಬಿಡು.
ನಿನ್ನ ತತ್ತಿನ ದಿನ ತತ್ತಿನ ದಿನ ತತ್ತಿನ ಆಂಧ್ರಪಾಲರಿಗೆ ನಿಮ್ಮಮ್ಮನ ಮಿತ್ರನು ಸೋಲುವ ಶಾನುಕನು, ಸೋಲುವ ಶಾನುಕನು. ದಾನವರ ನೋಡು ನಿನಗೇನು ಬೇಡ.
ಕಾರಾಗೃಹದಲ್ಲಿರುವಂತಹ ಅರಸು ಮಕ್ಕಳನ್ನು ಬಿಡಿಸಿಕೊಳ್ಳುವ ಉದ್ದೇಶದಿಂದಲೇ ನೀನು ಬಂದದ್ದು ಹೌದು ಅಂತಾದ್ರೆ ಆಂಧ್ರಪರಿಗೆ ನೀ ಅಪ್ಪನ, ಅಜ್ಜನ, ಮೊಮ್ಮಗನ, ಮಗನ, ನಿನಗೂ ಅವರಿಗೂ
ಆ ಹಾ ಖಂಡಿತವಾಗಿ. ಹಾ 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 ಹಾ
ಮಲೆತವರನು ಕೊಂದು ಮರೆಯ ಒಕ್ಕವರನ್ನು ಆ ಮಲೆತವರನು ಕೊಂದು ಮರೆಯ ಹೊಕ್ಕವರನ್ನು ಸಲಗಿ ಮಲೆತವರನ್ನು ಕೊಂದು ಮರೆ ಹೊಕ್ಕವರನ್ನು ಸಲಗಿ ದುಷ್ಟಾತ್ಮರನು ಆ ಆ ತಲೆಗೊಂಡು ಧರ್ಮವ ನಿಲಿಪುದೆಮ್ಮಯ ಕಾರ್ಯ ದುಷ್ಟಾತ್ಮರ ತಲೆಗೊಂಡು ಧರ್ಮವ ನಿಲಿಪುದೆಮ್ಮಯ ಕಾರ್ಯ ಕಲೆಯ ಬೇಡೆನಲೆಂದನು. ಆ ಆ ಆ ದಿನತಿ ದಿನತಿ ದಿನತಿ. ಮಲೆತವರನು ಕೊಂದು ಮರೆಯ ಹೊಕ್ಕವರನ್ನು ಸಲಗಿ ದುಷ್ಟಾತ್ಮರ ದುಷ್ಟಾತ್ಮರ ತಲೆಗೊಂಡು ಧರ್ಮವ ನಿಲಿಪುದೆಮ್ಮಯ ಕಾರ್ಯ ಕಲೆಯ ಬೇಡಿನಲೆಂದನು ನೀ ಕಲೆಯ ಬೇಡನ ಎಂದನು. ಆ ಆ
ಅಯ್ಯ, ಮಲೆತವರನ್ನು ಕೊಂದು, ಅಂದ್ರೆ ಧರ್ಮಕ್ಕೆ ಮಲೆತವರನ್ನ ಕೊಂದು ಮೊರೆಯ ಹೊಕ್ಕವರನ್ನು ಕಾಪಾಡುವಂತಹ ವಿಶೇಷವಾದಂತಹ ದೀಕ್ಷೆಯನ್ನ ತೊಟ್ಟವನಾಗಿದ್ದೇನೆ.
ಆ
ಪ್ರಪಂಚದಲ್ಲಿ ಕೇಳಿರಬಹುದು ನೀನು, ದುಷ್ಟ ಶಿಕ್ಷೆ ಶಿಷ್ಟ ರಕ್ಷೆ ಎಲ್ಲವರೂ ಮಾಡುವುದಿಲ್ಲ.
ಇಲ್ಲಪ್ಪ, ಇದು ಎಲ್ಲರ ಹತ್ರ ಸಾಧ್ಯವೇ? ಇದು ಮನುಷ್ಯ ಜಾತಿಯವರೆಲ್ಲ ಮಾಡುವ ಕೆಲಸವೇ ಅಲ್ಲ.
ಹಾಗೆ ವಿಶೇಷವಾಗಿ ದುಷ್ಟಾತ್ಮರನ್ನ ಶಿಕ್ಷಿಸಿ ಶಿಷ್ಟರನ್ನ ರಕ್ಷಿಸುವ ವಿಶೇಷವಾದ ದೀಕ್ಷೆಗೆ ಒಳಪಟ್ಟಂತಹ ದೀಕ್ಷಿತ ನಾನು.
ಹಾ ಹಾ ನೀನು.
ದೀಕ್ಷಿತ.